ಪ್ರಸಕ್ತ ಬಜೆಟ್ನಲ್ಲಿ ಕರ್ನಾಟಕಕ್ಕೆ ರೈಲ್ವೆ ಯೋಜನೆಗಳಿಗಾಗಿ ಈ ಬಾರಿ ದಾಖಲೆಯ ಏಳು ಸಾವಿರದ ಏಳುನೂರ ಕೋಟಿ ರೂಪಾಯಿ ಒದಗಿಸಲಾಗಿದೆ ಎಂದು ರೈಲ್ವೆ ಸಚಿವ ಅಶ್ವಿನಿ ವೈಷ್ಣವ್ ತಿಳಿಸಿದ್ದಾರೆ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಸುದ್ದಿಗೋಷ್ಠಿಯಲ್ಲಿ ಅವರು ಕರ್ನಾಟಕದಲ್ಲಿ ಐವತ್ತೆರಡು ಸಾವಿರದ ಒಂಬೈನೂರ ಐವತ್ತು ಕೋಟಿ ರೂಪಾಯಿ ಮೊತ್ತದ ಯೋಜನೆಗಳು ಪ್ರಗತಿಯಲ್ಲಿವೆ ಅಲ್ಲದೆ ಬೆಂಗಳೂರು ಹೈದರಾಬಾದ್ ಮತ್ತು ಬೆಂಗಳೂರು ಚೆನ್ನೈ ನಡುವೆ ಎರಡು ಬುಲೆಟ್ ರೈಲುಗಳ ಸೇವೆ ಘೋಷಿಸಲಾಗಿದ್ದು ಇದರಿಂದ ಮಹತ್ತರ ಬದಲಾವಣೆಯಾಗಲಿದ್ದು ಬೆಂಗಳೂರಿನಿಂದ ಚೆನ್ನೈಗೆ ಪ್ರಯಾಣದ ಅವಧಿ ಒಂದು ಗಂಟೆ ಹದಿಮೂರು ನಿಮಿಷ ಬೆಂಗಳೂರಿನಿಂದ ಹೈದರಾಬಾದ್ಗೆ ಎರಡು ತಾಸು ಇರಲಿದೆ ಇದರಿಂದ ತಯಾರಿಕೆ ವಿನ್ಯಾಸ ಮತ್ತು ಐಟಿ ಸೇವಾ ಕ್ಷೇತ್ರಗಳಿಗೆ ಹೆಚ್ಚು ಪ್ರಯೋಜನವಾಗಲಿದೆ ಎಂದು ಪ್ರಾಕ್ಟಿಕಲಿ ಫಿಫ್ಟಿ ತ್ರೀ ತೌಸಂಡ್ ಕೋಡ್ ರುಪೀಸ್ ವರ್ತ್ ಪ್ರೊಜೆಕ್ಟ್ಸ್ ಆಲ್ ದೇರ್ ಇನ್ ದೇರ್ ಫಾರ್ ಎಲ್ವೇಸ್ ಇನ್ ಕರ್ನಾಟಕ ಆಂಡ್ ವೆರಿ ಸಿಗ್ನಿಫಿಕೆಂಟ್ new two new bullet train projects are there one is bangalore to hyderabad and second is bangalore to chennai these two new bullet train projects will make a very big difference for people living in bangalore and bangalore to chennai will be a very short drive now very short ride 1 hour and 13 minutes only bangalore to chennai will become practically two cities which are in a sense merged together you can start at any time of the day, complete your work in Chennai and come, work, come back to Bangalore. Similarly, Bangalore to Hyderabad will be just two hours. So this will be a major, major game changer for people living in Bangalore and this will boost the manufacturing, design and IT services in Bangalore. Tamil Nadu record railway budget. ತಮಿಳುನಾಡಿನಲ್ಲಿ ರೈಲ್ವೆ ಮಾರ್ಗ ಶೀಘ್ರದಲ್ಲೇ ಶೇಕಡಾ ನೂರರಷ್ಟು ವಿದ್ಯುದೀಕರಣಗೊಳ್ಳಲಿದೆ ಎಂದು ರೈಲ್ವೆ ಸಚಿವ ಅಶ್ವಿನಿ ವೈಷ್ಣವ್ ತಿಳಿಸಿದ್ದಾರೆ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಸುದ್ದಿಗೋಷ್ಠಿಯಲ್ಲಿ ಅವರು ತಮಿಳುನಾಡಿಗೆ ಪ್ರಸಕ್ತ ಬಜೆಟ್ನಲ್ಲಿ ಏಳು ಸಾವಿರದ ಆರುನೂರ ಹನ್ನೊಂದು ಕೋಟಿ ರೂಪಾಯಿ ಒದಗಿಸಲಾಗಿದೆ ಚೆನ್ನೈ ಬೆಂಗಳೂರು ಮತ್ತು ಚೆನ್ನೈ ಹೈದರಾಬಾದ್ ನಡುವೆ ಎರಡು ಹೊಸ ಬುಲೆಟ್ ರೈಲುಗಳನ್ನು ಘೋಷಿಸಲಾಗಿದೆ ಇದಲ್ಲದೆ ರಾಜ್ಯದಲ್ಲಿ ಎಪ್ಪತ್ತೇಳು ಅಮೃತ್ ಭಾರತ್ ನಿಲ್ದಾಣಗಳನ್ನು ಪುನರ್ ನಿರ್ಮಾಣ ಮಾಡಲಾಗಿದೆ ರಾಜ್ಯದಲ್ಲಿ ಸದ್ಯ ಶೇಕಡಾ ತೊಂಬತ್ತೇಳರಷ್ಟು ಮಾರ್ಗ ವಿದ್ಯುದೀಕರಣಗೊಂಡಿದೆ ಎಂದರು As we keep manufacturing new trains, we keep deploying them and practically 97% of the uh, state is now electrified and very soon it will become 100% electrified.